ಸ್ನೇಹಿತರೆ, ಶಾಲಿನಿ ರಜನೀಶ್ ನೀವು ಹೆಸರನ್ನ ಕೇಳಗಿರ್ತೀರ. ಪ್ರಸ್ತುತ ಕರ್ನಾಟಕದ ಚೀಫ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಇವರು IAS ಅಧಿಕಾರಿ ಅನ್ನೋದು ನಿಮಗೆಲ್ಲ ಗೊತ್ತೇಗಿದೆ. ಹಾಗಾದ್ರೆ ಇವರ ಬಾಲ್ಯ ಜೀವನ, ವಿದ್ಯಾಭ್ಯಾಸ, ಕುಟುಂಬ ಇದೆಲ್ಲದರ ಬಗ್ಗೆ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಷ್ಟಕ್ಕೂ ಇವರು ನಮ್ಮ ರಾಜ್ಯದವರಲ್ಲ. ಇವರು ಪಂಜಾಬ್ ಮತ್ತು ಹರಿಯಾಣ ಗಡಿಯಲ್ಲಿ ಬರುವಂತಹ ಚಂಡೀಗಢದಲ್ಲಿ ಹುಟ್ಟಿದ್ರು. 1967 ಜೂನ್ 6ರಂದು ಇವರ ಜನನ. ಇನ್ನು ಇವರ ಪೋಷಕರನ್ನ ನೋಡೋದಾದ್ರೆ ಇವರ ತಂದೆ PP Chhabra ಹಾಗೂ ತಾಯಿ ಪುಷ್ಪಾ ಛಾಬ್ರಾ. ಇನ್ನು ಶಾಲಿನಿ ರಜನೀಶ್ ಅವರ ಮೂಲ ಹೆಸರು ಕೂಡ ಶಾಲಿನಿ ಛಾಬ್ರಾ. ಇನ್ನು ಇವರ ಸಹೋದರರ ಬಗ್ಗೆ ನೋಡೋದಾದ್ರೆ ಇವರಿಗೆ ಒಬ್ಬ ಅಣ್ಣ ಮತ್ತು ಒಬ್ಬರು ತಮ್ಮ ಇದ್ದಾರೆ. ಇವರು ಪಂಜಾಬಿಯನ್ನ ಮನೆಯಲ್ಲಿ ಮಾತನಾಡ್ತಾರೆ ಹಾಗೂ ಇವರದು ಹಿಂದೂ ಕುಟುಂಬ. ಇನ್ನು ಹಂಗ್ ನೋಡ್ಕೊಂಡ್ರೆ ಇವರು ನಮ್ಮ ದೇಶದವರೇ ಅಲ್ಲ. ನಾನು ಯಾಕೆ ಹಿಂಗ್ ಹೇಳ್ದೆ ಅಂದ್ರೆ ಇವರ ಪೂರ್ವಜರು ಪಾಕಿಸ್ತಾನದವರು. ದೇಶ ವಿಭಜನೆಯಾದಾಗ ಇವರು ಪಾಕಿಸ್ತಾನಕ್ಕೆ ಸೇರಿದ್ರಂತೆ. ಆದ್ರೆ ಅವರಿಗೆ ಪಾಕಿಸ್ತಾನದಲ್ಲಿ ಇರಲು ಇಷ್ಟವಿಲ್ಲದ ಕಾರಣ ಆಸ್ತಿ ಪಾಸ್ತಿಯನ್ನೆಲ್ಲ ಅಲ್ಲೇ ಬಿಟ್ಟು ಭಾರತಕ್ಕೆ ಬಂದವರು. ಹೇಗೆ ಪಾಕಿಸ್ತಾನದಿಂದ ಭಾರತಕ್ಕೆ ವಲಸೆ ಬಂದವರನ್ನ ಹರಿಯಾಣದ ನಿರಾಶ್ರಿತರ ವಸತಿ ಕೇಂದ್ರದಲ್ಲಿ ಇರಿಸಲಾಗಿತ್ತು. ಇನ್ನು ಇವರ ತಂದೆ ಕೂಡ IAS ಅನ್ನ ಪಾಸ್ ಮಾಡಿದ್ರಂತೆ. ಆದ್ರೆ ಅವರಿಗೆ ಕೆಲಸ ಸಿಗ್ಲಿಲ್ಲ. ಅದರ ಬಗ್ಗೆ ನೋಡೋಣ. ಇನ್ನು ಇವರ ತಂದೆ PB Chhabra ಅವರು ಪ್ರತಿಭಾನ್ವಿತ ವಿದ್ಯಾರ್ಥಿ. ಅವರು ಭಾರತದ ನಿರಾಶ್ರಿತರ ವಸತಿ ಕೇಂದ್ರದಲ್ಲಿ ಇದ್ದುಕೊಂಡೇ ತಮ್ಮ ವಿದ್ಯಾಭ್ಯಾಸವನ್ನ ಮುಗಿಸಿದ್ರು. ಆನಂತರ 1962ರಲ್ಲಿ ದೇಶದ ಬಹುದೊಡ್ಡ ಅತಿ ಕಠಿಣವಾದಂತಹ ಪರೀಕ್ಷೆಯಾದಂತಹ UPSCಯನ್ನು ಕೂಡ ಪಾಸ್ ಮಾಡ್ತಾರೆ. ಆದರೆ ಅವರಿಗೆ ಕೆಲಸ ಸಿಗ್ಲಿಲ್ಲ. ಅದಕ್ಕೆ ಬಹುಮುಖ್ಯ ಕಾರಣ ಏನು ಅಂತಂದ್ರೆ ಅವರಿಗಿದ್ದಂತಹ ಕಣ್ಣಿನ ಸಮಸ್ಯೆ. ಆದರೆ ನನಗೆ ಕೆಲಸ ಸಿಗದೇ ಇದ್ರೂ ಪರವಾಗಿಲ್ಲ, ನನ್ನ ಮಕ್ಕಳನ್ನಾದ್ರೂ ನಾನು IAS pass ಮಾಡಿಸ್ಲೇಬೇಕು ಎಂಬ ಪಣವನ್ನ ತೊಟ್ಟಿದ್ರು. ಇನ್ನು ತಂದೆಯಂತೆಯೇ ಶಾಲಿನಿ ರಜನೀಶ್ ಅವರು ಕೂಡ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿದ್ರು. ಚಿಕ್ಕವರಾಗಿದ್ದಾಗಿನಿಂದಲೇ ತಂದೆಯ ತರಬೇತಿಯೊಂದಿಗೆ ಶಾಲೆಗಳಲ್ಲೂ ಕೂಡ ಪ್ರಥಮ ಸ್ಥಾನವನ್ನ ಪಡಿತಾ ಇದ್ರು. ಹಾಗೂ ಇವರು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂದ್ರೆ ಅವರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಸಹ ಭಾಗವಹಿಸುತ್ತಾ ಇದ್ರು. ಅವರು ನಾಟಕಗಳಲ್ಲಿ ಬಹುಮುಖ್ಯ ಆಸಕ್ತಿಯನ್ನ ಹೊಂದಿದ್ರು. ಇವರು SSLCಯನ್ನ ಪಾಸ್ ಮಾಡಿದ ನಂತರ UPSCಗೆ ತಯಾರಿಯನ್ನ ನಡೆಸಲು ಆರಂಭಿಸ್ತಾರೆ. ಇವರು BAಯನ್ನು ಕೂಡ ಮುಗಿಸಿದ್ರು. ಇವರು BAನಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿದ್ರು. ಹಾಗೂ ಇವರಿಗೆ ಪುಸ್ತಕಗಳನ್ನ ಓದುವ ಹವ್ಯಾಸವಿತ್ತು. ಇದೇ ಕಾರಣಕ್ಕೆ ಸಾಕಷ್ಟು ಪುಸ್ತಕಗಳನ್ನ ಓದ್ತಾ ಇದ್ರು. ಆನಂತರ ಸೈಕಾಲಜಿಯಲ್ಲಿ MA ಪದವಿಯನ್ನ ಮುಗಿಸಿದ್ರು. ಅದರಲ್ಲೂ ಕೂಡ ಇವರು ಗೋಲ್ಡ್ ಮೆಡಲಿಸ್ಟ್. ಇನ್ನು ಅಪ್ಪನ ಆಸೆಯಂತೆ ಚಿಕ್ಕ ವಯಸ್ಸಿನಿಂದಲೇ UPSCಗೆ ತಯಾರಿ ನಡೆಸಿದ್ದಂತಹ ಶಾಲಿನಿ ಅವರು 1989ರಲ್ಲಿ ಪ್ರಪ್ರಥಮ ಬಾರಿಗೆ UPSC exam ಅನ್ನ ಬರೀತಾರೆ.
ಈ ಬಾರಿ ನಾನೇನಾದ್ರೂ ಪಾಸ್ ಆಗ್ಲಿಲ್ಲ ಅಂದ್ರೆ ಮತ್ಯಾವತ್ತೂ ನಾನು ಪರೀಕ್ಷೆಯನ್ನ ಬರೆಯೋದೇ ಇಲ್ಲ ಅಂತ ಮೊದಲನೇ ಬಾರಿಗೆ ಪಣ ತೊಟ್ಟಿರ್ತಾರೆ. ಹಾಗೂ ತಂದೆಯ ಆಸೆಯಂತೆ ಅವರು UPSCಯನ್ನ ಪಾಸ್ ಮಾಡಿದ್ದು ಅಲ್ಲದೆ ಮಹಿಳಾ ಅಭ್ಯರ್ಥಿಗಳಲ್ಲಿ ಅವರು ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡಿರ್ತಾರೆ. ವಿಶೇಷ ಏನು ಅಂದ್ರೆ ಶಾಲಿನಿ ಅವರ ಹುಟ್ಟು ಹಬ್ಬದ ದಿನವೇ ಅವರಿಗೆ ರಿಸಲ್ಟ್ ಕೂಡ ಬಂದಿತ್ತು. ಇದು ಕುಟುಂಬದವರಿಗೆ ಬಹಳ ಹೆಮ್ಮೆಯನ್ನ ತಂದುಕೊಡುವಂತಹ ವಿಷಯವಾಗಿತ್ತು. ಎಲ್ಲರೂ ತುಂಬಾ ಖುಷಿಯನ್ನ ಅನುಭವಿಸಿದ್ರು. ಆ ನಂತರ ಇವರಿಗೆ ಕರ್ನಾಟಕ ಕೇಡರ್ಗೆ ಸೆಲೆಕ್ಟ್ ಆಗ್ತಾರೆ. ಇವರು ಉತ್ತರಾಖಂಡ್ನಲ್ಲಿ ಒಂದು ವರ್ಷ ತರಬೇತಿಯನ್ನ ಮುಗಿಸಿ 1990ರಲ್ಲಿ ರಜನೀಶ್ ಎಂಬುವರ ಜೊತೆಗೆ ಮದುವೆಯಾಗ್ತಾರೆ. ಇನ್ನು ಸಹಜವಾಗಿ UPSC pass ಆದಂತಹ ಕಾರಣ ಇವರನ್ನ ಮಸೂರಿಯಲ್ಲಿ ಟ್ರೈನಿಂಗ್ಗೆ ಕಳಿಸ್ತಾರೆ. ಒಂದು ವರ್ಷ ತರಬೇತಿಯನ್ನ ಪಡಿಬೇಕಾದಾಗ್ಲೇ ಇತ್ತ ಕುಟುಂಬಸ್ಥರಿಗೆ ಒಂದು ಯೋಚನೆ ಶುರುವಾಗುತ್ತೆ. ಇನ್ನು ಕರ್ನಾಟಕದಲ್ಲಿ ಜಾಬ್ ಆಗಿದೆ, ಮಗಳನ್ನ ಅಷ್ಟು ದೂರದೂರಿಗೆ ಕಳಿಸೋದು ಹೇಗೆ, ಹೀಗಾಗಿ ಮದುವೆ ಮಾಡಿ ಕಳಿಸೋಣ ಅಂತ ತಂದೆ ಹುಡುಗನ ಹುಡುಕಾಟವನ್ನ ನಡೆಸ್ತಾರೆ. ಆಗ ಅವರ ಸ್ನೇಹಿತರ ಮಗನೊಬ್ಬ ರಜನೀಶ್ ಎಂಬುವರು ಕರ್ನಾಟಕದಲ್ಲಿ IAS ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಎಂಬ ವಿಷಯ ತಿಳಿಯುತ್ತೆ. ಹೀಗಾಗಿ ಶಾಲಿನಿ ಅವರ ಮದುವೆಯ ಪ್ರಸ್ತಾಪವನ್ನ ಮುಂದಿಡ್ತಾರೆ. ಇನ್ನು ಎರಡೂ ಕುಟುಂಬದವರು ಕೂಡ ಈ ಮದುವೆಗೆ ಸಮ್ಮತಿಯನ್ನ ಸೂಚಿಸ್ತಾರೆ. ಇತ್ತ ಶಾಲಿನಿ ಹಾಗೂ ರಜನೀಶ್ ಅವರಿಗೂ ಈ ಮದುವೆ ಇಷ್ಟವಿರುತ್ತೆ. ಹೀಗಾಗಿ ಕೇವಲ 23ನೇ ವಯಸ್ಸಿಗೆ ಶಾಲಿನಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಇನ್ನು ಮಾತೃಭಾಷೆ ಪಂಜಾಬಿ. ಈಗ ಮದುವೆಯಾಗಿ ಕರ್ನಾಟಕಕ್ಕೆ ಬಂದಿದ್ದಾರೆ. ಇನ್ನು ಇಲ್ಲೇ ಕೆಲಸವೂ ಸಹ ಶುರು ಮಾಡಬೇಕಿತ್ತು. ಅದರಂತೆ ಕೋಲಾರದಲ್ಲಿ ಇವರು ಪ್ರೊಬೇಷನ್ ಪೀರಿಯಡ್ ಅನ್ನ ಶುರು ಮಾಡ್ತಾರೆ. ಆದ್ರೆ ಕನ್ನಡ ಬಾರದೆ ಇದ್ದಿದ್ರಿಂದ ಇವರಿಗೆ ಬಹಳಷ್ಟು ಟೆನ್ಷನ್ ಶುರುವಾಗಿರುತ್ತೆ. ಆಗ ಅವರ ಪತಿ ರಜನೀಶ್ ಅವರು ಪತ್ನಿಗೆ ಕನ್ನಡವನ್ನ ಹೇಳಿಕೊಡಲು ಶುರು ಮಾಡ್ತಾರೆ. ಶೀಘ್ರವೇ ಅವರು ಕೂಡ ಕನ್ನಡವನ್ನ ಕಲಿತಾರೆ. ಇನ್ನು ಕೋಲಾರದಲ್ಲಿ ಪ್ರೊಬೇಷನರಿ ಪೀರಿಯಡ್ ಮುಗಿಯೋಕೂ ಮುಂಚೆಗೆ ಕನ್ನಡವನ್ನ ಕಲಿತಂತಹ ಶಾಲಿನಿ ಅವರಿಗೆ ಆನಂತರ ಮಂಗಳೂರಿನಲ್ಲಿ ಎಸಿಯಾಗಿ ಅಪಾಯಿಂಟ್ ಆಗುತ್ತೆ. ಅಸಿಸ್ಟೆಂಟ್ ಕಮಿಷನರ್ ಆಗಿ ಮಂಗಳೂರಿಗೆ ಹೋದಂತಹ ಇವರು ಮಂಗಳೂರು ಯೂನಿವರ್ಸಿಟಿಯಲ್ಲೇ PhDಗೆ ಅಪ್ಲೈಯನ್ನು ಮಾಡ್ತಾರೆ. ಇನ್ನು 2000ನೇ ಇಸ್ವಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಎಂಬ ವಿಷಯದಲ್ಲಿ ಇವರು PhDಯನ್ನ ಮುಗಿಸ್ತಾರೆ. ಇನ್ನು ಶಾಲಿನಿ ಅವರು ಕೇವಲ ಬುದ್ಧಿವಂತರು ಮಾತ್ರವಲ್ಲ, ನೋಡಲು ಕೂಡ ತುಂಬಾ ಸುಂದರವಾಗಿದ್ದಾರೆ. ಇದೇ ಕಾರಣಕ್ಕೆ ಇವರನ್ನ ಮೊದಲ ಬಾರಿಗೆ ನೋಡಿದಂತಹ ಕರ್ನಾಟಕದ ಮಂತ್ರಿಯೊಬ್ಬರು, ನೀವು ಈ ವೃತ್ತಿಯನ್ನ ಆಯ್ಕೆ ಮಾಡಿಕೊಳ್ಳುವುದರ ಬದಲು ಯಾಕೆ ಸಿನಿರಂಗಕ್ಕೆ ಹೋಗಬಾರ್ದು ಅಂತ ಕೇಳಿದ್ರಂತೆ. ಇನ್ನು ಇವರ ಕಾರ್ಯಚಾತುರ್ಯತೆಯನ್ನ ನೋಡಿದಂತಹ ಕರ್ನಾಟಕ ಸರ್ಕಾರ 2004ರಲ್ಲಿ ಬೆಳಗಾವಿಯ ಜಿಲ್ಲಾಧಿಕಾರಿಯಾಗಿ ನೇಮಕ ಮಾಡ್ತಾರೆ. ಈ ರೀತಿ ತಾವೊಬ್ರು ಜಿಲ್ಲಾಧಿಕಾರಿಯಾಗಬೇಕೆಂಬ ಕನಸು ಕೂಡ ನನಸಾಗುತ್ತೆ. ಇನ್ನು ಇವರು ಬೆಳಗಾವಿಯಲ್ಲಿ ಜಿಲ್ಲಾಧಿಕಾರಿಯಾಗಿ ನೇಮಕಗೊಂಡ ಒಂದೇ ಒಂದು ವರ್ಷಕ್ಕೆ ಭೀಕರ ಪ್ರವಾಹಕ್ಕೆ ಬೆಳಗಾವಿ ತುತ್ತಾಗುತ್ತೆ.
ಆ ಸಮಯದಲ್ಲಿ ಎದೆಗುಂದದೆ ಅದನ್ನ ಯಶಸ್ವಿಯಾಗಿ ನಿಭಾಯಿಸ್ತಾರೆ. ಹೀಗಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತಾರೆ. ಬೆಳಗಾವಿಯಲ್ಲಿ ಮೊದಲ ವಿಧಾನಸಭಾ ಅಧಿವೇಶನ, ಗ್ರಾಮ ವಾಸ್ತವ್ಯ ಹೀಗೆ ಅನೇಕ ರಾಜಕೀಯ ಚಟುವಟಿಕೆಗಳನ್ನ ಯಶಸ್ವಿಯಾಗಿ ನಿಭಾಯಿಸಿದ್ರು. ಬೆಳಗಾವಿಯ ಡಿಸಿ ಆದ ಬಳಿಕ ಅವರು ವಿವಿಧ ಇಲಾಖೆಗಳಲ್ಲಿ ಕಾರ್ಯವನ್ನ ನಿರ್ವಹಿಸಿದ್ರು. ಅನೇಕ ಸುಧಾರಣೆಗಳನ್ನು ಸಹ ತಂದ್ರು. ಸಕಾಲ ಯೋಜನೆಯನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿದ್ರು. ಮಹಿಳಾ ಸಬಲೀಕರಣ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹಾಗೂ ಗ್ರಾಮೀಣಾಭಿವೃದ್ಧಿಗೆ ಅತ್ಯಂತ ಹೆಚ್ಚು ಒತ್ತನ್ನ ಕೊಟ್ಟಿದ್ರು. ಹೀಗಾಗಿ ಇವರಿಗೆ ಅನೇಕ ಪ್ರಶಸ್ತಿಗಳು ಸಹ ಸಂದಿವೆ. ಇನ್ನು ಇವರ ಕಾರ್ಯವನ್ನ ಮೆಚ್ಚಿ ಕರ್ನಾಟಕ ಮಹಿಳಾ ಯೂನಿವರ್ಸಿಟಿ ಕೂಡ ಇವರಿಗೆ ಗೌರವ ಡಾಕ್ಟರೇಟ್ ಅನ್ನ ನೀಡಿ ಗೌರವಿಸಿತು. ಇನ್ನು ಕರ್ನಾಟಕಕ್ಕೆ ಬಂದು ಕನ್ನಡವನ್ನ ಕಲಿತಂತಹ ಶಾಲಿನಿಯವರು ಕನ್ನಡದಲ್ಲೇ ಕನ್ನಡ ಪತ್ರಿಕೆಗಳಲ್ಲಿ ಅಂಕಣವನ್ನ ಬರೆಯಲು ಆರಂಭಿಸ್ತಾರೆ. ಇದಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಗುತ್ತೆ. ಇವರು ಅನೇಕ ಪುಸ್ತಕಗಳನ್ನ ಸಹ ಬರೆದಿದ್ದಾರೆ. ಇವರಿಗೂ ಸುಮಾರು 13ಕ್ಕೂ ಹೆಚ್ಚು ಪುಸ್ತಕಗಳನ್ನ ಬರೆದಿರುವ ಶಾಲಿನಿಯವರು ಕನ್ನಡದಲ್ಲಿ 5 ಪುಸ್ತಕಗಳನ್ನ ಬರೆದಿದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಶಾಲಿನಿ ಅವರ ಪತಿ ಈ ಹಿಂದೆ ಚೀಫ್ ಸೆಕ್ರೆಟರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಅವರ ನಿವೃತ್ತಿಯ ನಂತರ ಆ ಸ್ಥಾನಕ್ಕೆ ಶಾಲಿನಿ ಅವರನ್ನೇ ನೇಮಕ ಮಾಡಲಾಗಿದೆ. ಅಂದ್ರೆ 2024ರಲ್ಲಿ ಶಾಲಿನಿ ಅವರು ಕರ್ನಾಟಕದ ಚೀಫ್ ಸೆಕ್ರೆಟರಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಮೂಲಕ ಈ ಹುದ್ದೆಗೆ ಏರಿದಂತಹ ರಾಜ್ಯದ 5ನೇ ಮಹಿಳೆ ಎಂಬ ಹೆಗ್ಗಳಿಕೆ ಕೂಡ ಇವರಿಗಿದೆ. ಇನ್ನು ಬಿಜೆಪಿ ಎಂಎಲ್ಸಿ ರವಿಕುಮಾರ್ ಅವರು ಶಾಲಿನಿ ಅವರ ಬಗ್ಗೆ ಆಡಿದ ಮಾತೊಂದು ಭಾರಿ ವಿವಾದಕ್ಕೆ ಕಾರಣವಾಗಿತ್ತು. ಇನ್ನು ಕರ್ನಾಟಕದ ಚೀಫ್ ಸೆಕ್ರೆಟರಿ ಅವರ ಸ್ಯಾಲರಿ ಎಷ್ಟು ಇರಬಹುದು ಅಂತ ಅನೇಕರಿಗೆ ಕುತೂಹಲ ಇರುತ್ತೆ. ಹಾಗಾದ್ರೆ ಶಾಲಿನಿ ಅವರ ಸ್ಯಾಲರಿಯನ್ನ ನೋಡೋದಾದ್ರೆ ಇವರಿಗೆ 2,25,000 ಬೇಸಿಕ್ ಸ್ಯಾಲರಿ ಇರುತ್ತೆ. ಇದರ ಜೊತೆ ಅನೇಕ ಭತ್ಯೆಗಳನ್ನು ಸಹ ನೀಡಲಾಗುತ್ತೆ. ಇನ್ನು ಶಾಲಿನಿ ಅವರು ಒಂದು ಹೆಣ್ಣು ಮಗುವನ್ನ ದತ್ತು ಪಡೆದಿದ್ದಾರೆ. ಅವರ ಹೆಸರು ಮುಸ್ಕಾನ್. ಇನ್ನು ಶಾಲಿನಿ ರಜನೀಶ್ ಅವರು ಬಹುಭಾಷೆಗಳನ್ನ ಮಾತನಾಡಬಲ್ಲರು. ಕನ್ನಡ, ಸಂಸ್ಕೃತ, ಹಿಂದಿ, ಇಂಗ್ಲಿಷ್ ಹಾಗೂ ಪಂಜಾಬಿ ಭಾಷೆಗಳನ್ನ ನಿರರ್ಗಳವಾಗಿ ಮಾತನಾಡಬಲ್ಲರು. ಶಾಲಿನಿ ಅವರ ತಂದೆ ತಾಯಿಗಳು ಬಹು ಅಂಗಾಂಗ ದಾನವನ್ನ ಮಾಡಿದ್ರಂತೆ. ಅದರಂತೆ ಶಾಲಿನಿ ಅವರು ಕೂಡ ಅಂಗಾಂಗ ದಾನವನ್ನ ಮಾಡುವುದಾಗಿ ಪ್ಲೆಡ್ಜ್ ತೆಗೆದುಕೊಂಡು ಅನೇಕರಿಗೆ ಮಾದರಿಯಾಗಿದ್ದಾರೆ. ಇದಿಷ್ಟು ಪಂಜಾಬಿನಿಂದ ಬಂದಂತಹ ಶಾಲಿನಿ ರಜನೀಶ್ ಅವರು ಕರ್ನಾಟಕದಲ್ಲಿ ಮಾಡಿದಂತಹ ಸಾಧನೆಯ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.